ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನು ಫಸ್ಟ್ನೇ ಸಲ ನನ್ನ ವೀಡಿಯೋನ ನೋಡ್ತಾ ಇದ್ದರೆ, ಹಾಗೆ ನನ್ನ ಚಾನಲ್ಗೆ ಈಗ ವಿಸಿಟ್ ಮಾಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ಬೇಸಿಗೆ ಕಾಲದಲ್ಲಿ ತಂಪಾಗಿ ಏನಾದ್ರು ಕುಡಿಬೇಕು ಅನಿಸುತ್ತೆ, ಯಾಕೆಂದರೆ ತುಂಬ ಬಿಸಿಲಿರುತ್ತಲ್ವ, ಹಾಗಾಗಿ ಒಂದೇ ಥರ ಜ್ಯೂಸ್ ಕುಡಿದು ಅಥವಾ ಮಿಲ್ಕ್ ಶೇಕ್ ಆಗಲಿ, ಒಂದೇ ಥರ ಪಾಕ ಆಗಲಿ ಕುಡಿದು ಬೋರ್ ಆಗಿದ್ರೆ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನಾನಿವತ್ತು ಕರ್ಬೂಜ ಹಣ್ಣಿನ ಜ್ಯೂಸು ಹಾಗೆ ಮಿಲ್ಕ್ ಶೇಕು, ಕರ್ಬೂಜ ಹಣ್ಣಿನ ಪಾನಕ ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ತುಂಬ ಟೇಸ್ಟಿ ಅಂದರೆ ಟೇಸ್ಟಿಯಾಗಿರುತ್ತೆ. ತುಂಬ ಇಷ್ಟಪಟ್ಟು ನೀವು ಕೂಲ್ ಕೂಲಾಗಿ ಕುಡಿತೀರಾ. ತುಂಬ ಇಂಗ್ರೀಡಿಯೆಂಟ್ಸ್ ಆಗಲಿ ಬೇಕಾಗಲ್ಲ, ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು. ತುಂಬ ತಡ ಮಾಡದೆ ನಾನು ಹೇಳ್ತೀನಿ ಬನ್ನಿ. ನಾನೀಗ ಒಂದು ಕರ್ಬೂಜ ಹಣ್ಣನ್ನ ತಗೊಂಡಿದ್ದೀನಿ, ಅದನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ ಸಮಭಾಗದಲ್ಲಿ. ಸಮಭಾಗವಾಗಿ ಕಟ್ ಮಾಡಿಕೊಂಡಾಗ ಅದರೊಳಗಡೆ ಸೀಡ್ಸ್ ಇರುತ್ತಲ್ಲ, ಅದನ್ನೆಲ್ಲ ತಕ್ಕೊಳ್ಬೇಕಾಗತ್ತೆ. ಆ ಹಣ್ಣಿನ ಬೀಜ ಇರುತ್ತಲ್ಲ, ಅದನ್ನು ನಾನು ಒಂದು ಸ್ಪೂನ್ ಸಹಾಯದಿಂದ ಅದನ್ನ ತಕ್ಕೊಳ್ತಾ ಇದ್ದೀನಿ. ನಾನು ಹಣ್ಣನ್ನು ಎರಡು ಸಮಭಾಗ ಮಾಡ್ಕೊಂಡಿದ್ನಲ್ಲ, ಆ ಎರಡರಲ್ಲೂ ಕೂಡ ಸೀಡ್ಸ್ನ ತೆಗಿತಾ ಇದ್ದೀನಿ ಒಂದು ಸ್ಪೂನಿಂದ. ನೀವು ನೋಡ್ತಿರ್ಬೋದು ಎಷ್ಟು ಈಸಿಯಾಗಿ ಬರ್ತಾ ಇದೆ ಅಂತೇಳಿ. ನಾನು ಎರಡು ಕರ್ಬೂಜ ಹಣ್ಣನ್ನ ತಗೊಂಡಿದ್ದೆ. ನಿಮಗೆ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಬೇಕಾದರೆ ಒಂದು ಕರ್ಬೂಜ ಹಣ್ಣನ್ನ ತಗೊಳ್ಳಿ, ಸಾಕಾಗುತ್ತೆ.
ಸೀಡ್ಸ್ ಎಲ್ಲ ತೆಗೆದ್ಮೇಲೆ ಅದ್ರ ಮೇಲಿರೋ ಸಿಪ್ಪೆ ತೆಗಿಬೇಕಾಗುತ್ತೆ. ನೀವು ಕೆಲವರು ಕಟ್ ಮಾಡ್ಕೊಂಡು ತೆಗಿತೀರ, ನಾನು ಹಾಗೆ ತೆಗಿತಾ ಇದ್ದೀನಿ ಅಷ್ಟೇ. ಅದ್ರ ಮೇಲೆ ಸಿಪ್ಪೆ ತಗೊಂಡು ಎರಡನ್ನ ಈ ಥರ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ನೋಡ್ತಿರ್ಬೋದು, ಈ ಥರ ಚಿಕ್ಕದಾಗಿದ್ದರೆ ಸಾಕಾಗುತ್ತೆ.
ಈ ಥರ ಎರಡು ಹಣ್ಣನ್ನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಒಂದು ಬಟ್ಲಲ್ಲಿ. ನೀವು ಎರಡು ಬೇಡ ಅಂದರೆ ಒಂದು ಹಣ್ಣನ್ನು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಬೇಕು. ಜ್ಯೂಸಿಗೆ ಚಿಕ್ಕ ಚಿಕ್ಕದಾಗಿ ಇದ್ದರೆ ಸಾಕು. ನಾನೀಗ ಕರ್ಬೂಜ ಹಣ್ಣಿನ ಜ್ಯೂಸ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ. ಅದಕ್ಕೆ ನಾನು ಕರ್ಬೂಜ ಹಣ್ಣನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಶುಗರ್ ತೊಗೊಂಡಿದ್ದೀನಿ. ನೀವು ಎಷ್ಟು ಕ್ವಾಂಟಿಟಿ ಹಾಕ್ಕೊಳ್ತೀರ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಶುಗರ್ ಹಾಕೊಳ್ಳೋಕ್ಕೆ. ನಾನು 2 ಗ್ಲಾಸ್ ಕರ್ಬೂಜ ಹಣ್ಣಿನ ಜ್ಯೂಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಕ್ವಾಂಟಿಟಿ ಸಕ್ಕರೆ ಎಷ್ಟು ಬೇಕೋ ಅಷ್ಟು ತೊಗೊಂಡಿದ್ದೀನಿ. ನಿಮಗೆ ಹೇಳ್ತಾ ಹೋಗ್ತೀನಿ ನೋಡಿ. ಹಾಗೆ 1 ಕಪ್ ಬಾಳೆಹಣ್ಣು, ಅಂದರೆ ಒಂದು ಬಾಳೆಹಣ್ಣು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ನೀವು ನೋಡ್ತಿರ್ಬೋದು, ಒಂದು 6ರಿಂದ 7 ಸ್ಪೂನ್ ಕರ್ಬೂಜ ಹಣ್ಣನ್ನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆನಲ್ಲ, ಅದನ್ನ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಶುಗರ್ನು ಕೂಡ 4 ಚಮಚ ಹಾಕ್ಕೊಳ್ತಾ ಇದ್ದೀನಿ. ನೀವು ಜ್ಯೂಸ್ ಜಾರ್ ಇತ್ತು ಅಥವಾ ಜ್ಯೂಸ್ ಗ್ರೈಂಡರ್ ಇತ್ತು ಅಂದರೆ ಅದರಲ್ಲೇ ಹಾಕ್ಕೊಳ್ಬೋದು. ನಾನು ಮಾಮೂಲಿ ಮಿಕ್ಸಿಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಸ್ಪೂನ್ನ ಚಿಕ್ಕದಾಗಿ ತಗೊಂಡಿದ್ದೀನಿ ಶುಗರಿಗೆ. ಹಾಗೆ ಫ್ರೂಟ್ ಹಾಕೊಳ್ಳೋಕ್ಕೆ ಸಾಂಬಾರಿನ ಚಮಚ ಬರುತ್ತಾ, ಅದರಲ್ಲೇ ಸ್ವಲ್ಪ ಚಿಕ್ಕದಿರುತ್ತೆ, ಅದನ್ನು ತಗೊಂಡಿದ್ದೀನಿ. ನಿಮ್ಗೆ ಇನ್ನೂ ಜಾಸ್ತಿ ಫ್ರೂಟ್ಸ್ ಬೇಕು ಅಂದರೆ ನೀವು ಹಾಕ್ಕೊಳ್ಬೋದು. ನಾನು ಸಕ್ಕರೆ ಹಾಕೊಂಡ್ಮೇಲೆ ಬಾಳೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ, ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಹಾಗಾಗಿ 2 ಗ್ಲಾಸ್ ಜ್ಯೂಸಿಗೆ 4 ಸ್ಪೂನ್ ಸಕ್ಕರೆ ಸಾಕಾಗುತ್ತೆ. ತುಂಬ ಸ್ವೀಟ್ ಆದರೆ ಅಷ್ಟು ಚೆನ್ನಾಗಿರಲ್ಲ, ಯಾಕಂದರೆ ಬಾಳೆಹಣ್ಣು ಹಾಕಿರ್ತೀವಿ. ಹಾಗೆ ನಾನು ಒಂದು ಏಲಕ್ಕಿ ಹಾಕ್ಕೊಂಡು ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ನೀರು ಹಾಕೊಳ್ಳೋಕೆ ಹೋಗ್ಬೇಡಿ, ಜ್ಯೂಸಲ್ಲಿ ಆಲ್ರೆಡಿ ನೀರು ಬಿಟ್ಕೊಳ್ತಾ ಹೋಗುತ್ತೆ ಮಿಕ್ಸಿ ಹಾಕೊಳ್ಳುವಾಗ. ಹಾಗಾಗಿ ನಾನು ಅರ್ಧ ಗ್ಲಾಸ್ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ, ನೀವು ನೋಡಿಬಿಟ್ಟು ಹಾಕ್ಕೊಳ್ಳಿ.
ಜ್ಯೂಸಿಗೆ ಇಷ್ಟೇ ಇಂಗ್ರೀಡಿಯೆಂಟ್ಸ್ ಬೇಕಾಗಿರೋದು, ತುಂಬ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಲ್ಲ. ನಾನು ಮಿಕ್ಸಿ ಮಾಡಾದಮೇಲೆ ತೋರಿಸ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತೇಳಿ. ಈಗ ನಾನು ಗ್ಲಾಸಿಗೆ ಸರ್ವ್ ಮಾಡಿ ಕೂಡ ತೋರಿಸ್ತಿದ್ದೀನಿ. ನೀವು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತೇಳಿ. ನೀವು ನೋಡ್ತಿರ್ಬೋದು ಎಷ್ಟು ಬೇಗ ಆಯಿತು ಅಂತ ಹೇಳಿ. ಈಸಿ ಆ್ಯಂಡ್ ಕ್ವಿಕ್ಕಾಗಿ ಮಾಡ್ಬೋದು ಜ್ಯೂಸನ್ನ. ಸುಮ್ಮನೆ ಹೊರಗಡೆ ಕುಡಿಯೋದಕ್ಕಿಂತ ಮನೆಯಲ್ಲೇ ಮಾಡೋದು ತುಂಬ ಬೆಟರ್ ಅಂತಲೇ ಹೇಳ್ಬೋದು. ಈಗ ಕರ್ಬೂಜ ಹಣ್ಣಿನ ಮಿಲ್ಕ್ ಶೇಕ್ ಹೇಗೆ ಮಾಡೋದು ಅಂತ ನೋಡೋಣ. ಹಾಗೆ ಏನೇನು ಬೇಕು ಅಂತ ನೋಡೋಣ. ನಾನು ಮೊದಲೇ ಕಟ್ ಮಾಡಿಟ್ಕೊಂಡಿದ್ದೆ ಫ್ರೂಟ್ನ. ನೀವು ನೋಡ್ತಿರ್ಬೋದು ಕರ್ಬೂಜ ಹಣ್ಣನ್ನು ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿದ್ದೆ. ನಾನು ಒಂದೇ ಸಲ ಜಾಸ್ತಿ ಕಟ್ ಮಾಡಿಟ್ಕೊಂಡಿದ್ದೆ. ಹಾಗೆ 1 ಕಪ್ ಹಾಲು ತೊಗೊಂಡಿದ್ದೀನಿ, ಕಾಸಿ ಆರಿಸಿರೋಂಥ ಹಾಲು. ಹಾಗೆ 1 ಕಪ್ ವೆನಿಲಾ ಐಸ್ ಕ್ರೀಮನ್ನು ತೊಗೊಂಡಿದ್ದೀನಿ. ಅದು 10 ರುಪೀಸ್ ಸಿಗುತ್ತಲ್ಲ ಬೇಕ್ರಿಲೆಲ್ಲ, ಆ ಥರ ಇದ್ದರೆ ಸಾಕಾಗುತ್ತೆ. ಬೇರೆ ಫ್ಲೇವರ್ ಬೇಡ, ಟೇಸ್ಟ್ ಬೇರೆ ಥರ ಇರುತ್ತೆ. ಹಾಗೆ 3 ಟೇಬಲ್ ಸ್ಪೂನ್ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ ನಾನು. ನೀವು ನೋಡ್ತಿರ್ಬೋದು ಇಷ್ಟೇ ಇಂಗ್ರೀಡಿಯೆಂಟ್ಸ್ ಸಾಕಾಗುತ್ತೆ, ತುಂಬ ಇಂಗ್ರೀಡಿಯೆಂಟ್ಸ್ ಏನು ಬೇಡ. 7ರಿಂದ 8 ಸ್ಪೂನಷ್ಟು ಕರ್ಬೂಜ ಹಣ್ಣು ಹಾಕ್ಕೊಳ್ತಾ ಇದ್ದೀನಿ. 7ರಿಂದ 8 ಸ್ಪೂನ್ ಸಾಕಾಗುತ್ತೆ 2 ಗ್ಲಾಸ್ ಮಿಲ್ಕ್ ಶೇಕಿಗೆ. ಈಗ ನಾನು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ, ಅದು ಕೂಡ 3 ಸ್ಪೂನ್ ಸಾಕಾಗುತ್ತೆ 2 ಗ್ಲಾಸಿಗೆ. ತುಂಬ ಸ್ವೀಟ್ ಆದರೆ ಅಷ್ಟು ಚೆನ್ನಾಗಿರಲ್ಲ, ತುಂಬ ಸ್ವೀಟ್ ಸ್ವೀಟ್ ಅನಿಸುತ್ತೆ. ನೀವು ಕ್ವಾಂಟಿಟಿ ಜಾಸ್ತಿ ಇದ್ದರೆ ನೀವು ಸಕ್ಕರೆ ಮತ್ತು ಹಾಲೆಲ್ಲ ಜಾಸ್ತಿ ಹಾಕ್ಕೊಳ್ಬೋದು. ನಾನು ಕ್ವಾಂಟಿಟಿ ಕಡಿಮೆ ಬೇಕಿತ್ತು, ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಹಾಗೆ 1 ಕಪ್ ಐಸ್ ಕ್ರೀಮ್ ಅಂತ ಹೇಳಿದ್ನಲ್ಲ, ಅದನ್ನ ನಾನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮೆಲ್ಟ್ ಆಗಿದೆ, ಅದು ಏನೂ ಆಗಲ್ಲ, ಹಾಗಾಗಿ ಹಾಕ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟ್ ಕೊಡುತ್ತೆ ಐಸ್ ಕ್ರೀಮ್ ಹಾಕೋದ್ರಿಂದ. ಐಸ್ ಕ್ರೀಮ್ ಹಾಕಿದ್ಮೇಲೆ ಹಾಗೆ ಹಾಲನ್ನ ಆರಿಸಿಟ್ಕೊಂಡಿದ್ದೆಲ್ಲ ಕಾಯಿಸಿ ಅದನ್ನೂ ಕೂಡ ಈಗ ನಾನು ಹಾಕ್ಕೊಳ್ತಾ ಇದ್ದೀನಿ. ಈಗ ನಾವು ನೀರನ್ನ ಸ್ವಲ್ಪ ನೋಡಿಬಿಟ್ಟು ಹಾಕ್ಕೊಳ್ಬೇಕಾಗುತ್ತೆ, ಯಾಕೆಂದರೆ ನಾವು ಆಗಲೇ ಹಾಲು ಹಾಕಿದ್ದೀನಿ. ನಾನು ಹಾಲು ಯಾವ ಕಪ್ಪಲ್ಲಿ ತಗೊಂಡಿದ್ನೋ ಅದೇ ಕಪ್ಪಲ್ಲಿ ನಾನು 1 ಕಪ್ ನೀರು ಹಾಕ್ಕೊಳ್ತಾ ಇದ್ದೀನಿ. ಇಷ್ಟೇ ಸಾಕಾಗುತ್ತೆ ಮಿಲ್ಕ್ ಶೇಕಿಗೆ, ನೀರು ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ. ಈಗ ಮಿಕ್ಸಿ ಹಾಕ್ಕೊಂಡು ಬಂದಿದ್ದೀನಿ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತೇಳಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಿದೆ. ಇದ್ರ ಕಲ್ಲರೇ ಬೇರೆ ಥರ ಬರುತ್ತೆ, ಜ್ಯೂಸ್ ಥರ ಕಲರ್ ಬರಲ್ಲ ಮಿಲ್ಕ್ ಶೇಕಿಂದು. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಅದು ಕಲರ್ ಕಾಣ್ತಾ ಇದೆ ಅಂತೇಳಿ. ನೀವೇ ನೋಡ್ತಿದ್ದೀರಲ್ಲ ಎಷ್ಟು ಈಸಿಯಾಗಿ ಮಾಡ್ಕೊಳ್ಬೋದು ಮಿಲ್ಕ್ ಶೇಕ್ ಅಂತೇಳಿ. ಮಿಲ್ಕ್ ಶೇಕ್ ಕೂಡ ರೆಡಿಯಾಗಿದೆ. ಈಗ ನಾನು ಕರ್ಬೂಜ ಹಣ್ಣಿನ ಪಾನಕ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಕೆಲವರು ಬೆಲ್ಲನ ಕರಗಿಸ್ಬಿಟ್ಟು ಪಾನಕ ಮಾಡ್ತಾರೆ, ನಾನು ಈ ಥರ ಮಾಡ್ತಾಯಿದ್ದೀನಿ. ಯಾಕೆಂದರೆ ಜಂಗ್ರಿ ಪೌಡ್ರ್ ಆಗಲೇ ಮೊದಲೇ ಸಿಕ್ಕಿರುತ್ತೆ, ಹಾಗಾಗಿ ನಾನು ಅದರಿಂದ ಬಳಸ್ಕೊಂಡು ಮಾಡ್ತಾಯಿದ್ದೀನಿ. ನೀವು ನೋಡ್ತಿರ್ಬೋದು ಒಂದು ಅರ್ಧ ಕಪ್ಪಷ್ಟು ನಾನು ಜಂಗ್ರಿ ಪೌಡ್ರನ್ನ ತೊಗೊಂಡಿದ್ದೀನಿ, ಅಂದರೆ ಬೆಲ್ಲದ ಪೌಡ್ರನ್ನ ತೊಗೊಂಡಿದ್ದೀನಿ. ಈ ಥರ ನಾವು ಪೌಡ್ರ್ ತೊಗೊಳೋದ್ರಿಂದ ಕಲ್ಲು ಅಥವಾ ಏನೂ ಇರಲ್ಲ ಅದರಲ್ಲಿ, ಕಸ ಆಗಲಿ, ಅದಕ್ಕೆ ನಾನು ಜಂಗ್ರಿ ಪೌಡ್ರನ್ನ ಯೂಸ್ ಮಾಡ್ತಾಯಿದ್ದೀನಿ. ಈಗ ನಾನು ಒಂದು 5ರಿಂದ 6 ಸ್ಪೂನಷ್ಟು ನಾನು ಕರ್ಬೂಜ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಕಡಿಮೆ ಇರಲಿ, ಒಂದು 2 ಸ್ಪೂನಷ್ಟು, ಯಾಕೆಂದರೆ ಇದು ತೆಳು ಇದ್ರೇ ಚೆಂದ, ರುಚಿ ಜಾಸ್ತಿ. ನಾನೀಗ ಕರ್ಬೂಜನ 5 ಸ್ಪೂನ್ ಹಾಕೊಂಡ್ಮೇಲೆ ನಾನು ಜಂಗ್ರಿ ಪೌಡ್ರ್ ಇತ್ತಲ್ಲ, ನಾನು ಅದನ್ನೂ ಕೂಡ ಈಗ ಹಾಕ್ಕೊಳ್ತೀನಿ. ಅಷ್ಟು ಹಾಕ್ಕೊಳ್ತೀನಿ, ಅರ್ಧ ಕಪ್ ಅಷ್ಟೇ ತೊಗೊಂಡಿರೋದು. ತುಂಬ ಸ್ವೀಟ್ ಇಷ್ಟ ಆಗಲ್ಲ ನನಗೆ, ಹಾಗಾಗಿ ನಿಮ್ಗಿನ್ನೂ ಸ್ವಲ್ಪ ಸ್ವೀಟ್ ಬೇಕು ಅಂದರೆ 1 ಸ್ಪೂನು 1.5 ಸ್ಪೂನ ಆ್ಯಡ್ ಮಾಡ್ಕೊಳ್ಬೋದು.
ನಾನು ಬೆಲ್ಲದ ಪುಡಿ ಹಾಕೊಂಡಾದಮೇಲೆ ನಾನು ಒಂದು ಚಿಟಿಕೆಯಷ್ಟು ಏಲಕ್ಕಿ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಘಮ ಕೊಡುತ್ತೆ, ರುಚಿನೂ ಕೊಡುತ್ತೆ, ಹಾಗೆ ಜೀರ್ಣಕ್ರಿಯೆಯೂ ತುಂಬ ಚೆನ್ನಾಗಾಗುತ್ತೆ. ನಾನು ಏಲಕ್ಕಿ ಹಾಕಿದ್ಮೇಲೆ ಮುಕ್ಕಾಲು ಗ್ಲಾಸಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಒಂದು ಗ್ಲಾಸ್ ಜಾಸ್ತಿ ಆಗಿಬಿಡುತ್ತೆ, ಅದಕ್ಕೆ ಮುಕ್ಕಾಲು ಗ್ಲಾಸಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಹಣ್ಣಲ್ಲಿ ನೀರು ಬಿಡೋದ್ರಿಂದ ಸಾಕಾಗುತ್ತೆ ನೀರು, ತುಂಬ ಜಾಸ್ತಿ ಹಾಕ್ಕೊಳಕ್ಕೆ ಹೋದರೆ ರುಚಿನೂ ಸ್ವಲ್ಪ ಸಪ್ಪೆ ಅನಿಸುತ್ತೆ. ಹಾಗಾಗಿ ಈಗ ನೀಟಾಗಿ ಮಿಕ್ಸಿಗೆ ಹಾಕೊಂಡ್ಮೇಲೆ ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಪಾನಕ ಅಂತೇಳಿ. ತುಂಬ ರುಚಿನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ರುಚಿ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಈಗ ನಾನು ಸರ್ವ್ ಮಾಡಿ ಕೂಡ ತೋರಿಸ್ತೀನಿ. ಪಾನಕದ ಕಲರೇ ಚೇಂಜ್ ಇದೆ. ಇನ್ನೂ ಕೆಲವರು ಸ್ವಲ್ಪ ಬ್ರೌನ್ ಕಲರ್ ಬೆಲ್ಲ ತಗೊಳ್ತಾರೆ, ಹಾಗಾಗಿ ಅದು ಸ್ವಲ್ಪ ಕಲರ್ ಕೊಡುತ್ತೆ. ನಾನು ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ನೋಡಿ. ಕಲರು ಕೂಡ ತುಂಬ ಡಿಫ್ರೆನ್ಸ್ ಇದೆ, ಕಲರು ಕೂಡ ತುಂಬ ಡಿಫ್ರೆಂಟ್ ಆಗಿದೆ, ನೀವು ನೋಡ್ತಿರ್ಬೋದು. ಈಗ ನಾನು 3 ಗ್ಲಾಸ್ನ ತೋರಿಸ್ತಾ ಇದ್ದೀನಿ. ನಾನು ಜ್ಯೂಸಿಗೆ ಇನ್ನೊಂದು ಸ್ಟೆಪ್ ಏನಪ್ಪ ಅಂದರೆ, ನಾನು ಫ್ರೂಟ್ನ ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ, ಅದು ಸ್ವಲ್ಪ ಉಳಿಸಿಟ್ಕೊಂಡಿದ್ದೆ, ಅದನ್ನು ಕೂಡ ಕರ್ಬೂಜನ ಸ್ಲೈಸ್ನು ಕೂಡ ಹಾಕ್ತೀನಿ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಮಿಲ್ಕ್ ಶೇಕೇ ಆಗಲಿ, ಪಾನಕ ಆಗಲಿ, ಜ್ಯೂಸ್ ಆಗಲಿ, ಅದ್ರ ಜೊತೆ ಸ್ಲೈಸಸ್ ಸಿಕ್ಕರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ನಾನು ಉಳಿದಿರೋಂಥ ಸ್ಲೈಸಸ್ನು ಕೂಡ ನಾನು 3 ಗ್ಲಾಸಿಗೂ ಹಾಕ್ಕೊಳ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು ಒಂದೊಂದು ಕಲರು ಪಾನಕ ಆಗಲಿ, ಹಾಗೆ ಮಿಲ್ಕ್ ಶೇಕ್ ಆಗಲಿ, ಜ್ಯೂಸ್ ಆಗಲಿ ಡಿಫ್ರೆಂಟ್ ಕಲರ್ ಕೊಡ್ತಾ ಹೋಗುತ್ತೆ. ಪಾನಕ ಜ್ಯೂಸು ಹಾಗೆ ಮಿಲ್ಕ್ ಶೇಕು ಕೂಡ ರೆಡಿಯಾಗಿದೆ. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಹಾಗೆ ನಾನು ಯಾವ್ದ್ಯಾವ್ದು ಅಂತ ತೋರಿಸ್ತೀನಿ ನೋಡಿ. ಇದು ಕರ್ಬೂಜ ಹಣ್ಣಿನ ಪಾನಕ, ಕಲರಲ್ಲೇ ಗೊತ್ತಾಗ್ಬಿಡುತ್ತೆ ನಿಮಗೆ. ಇದು ಕರ್ಬೂಜ ಹಣ್ಣಿನ ಮಿಲ್ಕ್ ಶೇಕು, ಇದು ಕರ್ಬೂಜ ಹಣ್ಣಿನ ಜ್ಯೂಸು. ಮೂರು ಕೂಡ ರೆಡಿಯಾಗಿದೆ. ಕರ್ಬೂಜ ಹಣ್ಣಿನಲ್ಲಿ ವೆರೈಟಿ ವೆರೈಟಿಯಾಗಿ ಜ್ಯೂಸು, ಪಾನಕ ಹಾಗೆ ಮಿಲ್ಕ್ ಶೇಕ್ ಹೇಗೆ ಮಾಡೋದು ಅಂತಲೂ ಹೇಳಿದ್ದೀನಿ. ತುಂಬ ಕ್ವಿಕ್ಕಾಗಿ ಬೇಗ ಮಾಡ್ಕೊಳ್ಬೋದು. ಆದಷ್ಟು ಹೊರಗಡೆ ಕುಡಿಯೋದಕ್ಕಿಂತ ನಾವೇ ಮಾಡಿಕೊಂಡು ಫ್ರೆಶ್ಶಾಗಿ ಕುಡಿಯೋದ್ರಿಂದ ತುಂಬ ಟೇಸ್ಟಿನೂ ಅನಿಸುತ್ತೆ, ಫ್ರೆಶ್ಶಾಗಿಯೂ ಇರುತ್ತೆ. ನಿಮಗೂ ಕೂಡ ಈ ವಿಡಿಯೋ ಯೂಸ್ಫುಲ್ ಆಗಿದ್ದರೆ, ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನಷ್ಟು ವೀಡಿಯೋಗಾಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇನ್ನೂ ಮುಂದಿನ ವೀಡಿಯೋಗಳಲ್ಲಿ ತುಂಬ ರೆಸಿಪೀಸ್ನ ಹೇಳ್ಕೊಡ್ತೀನಿ. Thank you.